ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬಂದು ನಾನು ಬಂದು ನಲ್ಲಿಕಾಯಿ ಅಂದರೆ ನಲ್ಲಿಕಾಯಿ ಜ್ಯೂಸ್ ಪ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ನಾನು ಯಾವ ಥರ ನಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ಮತ್ತು ನನ್ನ ವೆಯ್ಟಿಗೆ ಯಾವ ಥರ ಒಂದು ಸಹಕಾರಿ ಆಗಿದೆ ಅಂತ. ವೆಯ್ಟ್ ಲಾಸ್ ಮಾಡೋರ್ಗಂತೂ ತುಂಬಾ ಬೆಸ್ಟ್ ಜ್ಯೂಸ್ ಅಂತಲೇ ಹೇಳ್ಬೋದು ನೆಲ್ಲಿಕಾಯಿ ಜ್ಯೂಸು. ತುಂಬಾ ಚೆನ್ನಾಗಿರುತ್ತೆ, ಒಗ್ಗರೇನಿರಲ್ಲ. ಆದರೆ ಹಾಗೆಯೇ ಮತ್ತು ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ನಲ್ಲಿಕಾಯಿನ ಉಪ್ಪಿಗೆ ನೆನೆಸಿಟ್ಬಿಟ್ಟು ತಿಂತೀನಿ. ನೋಡಿ ಇಲ್ಲಿ ನಾನು ಈ ಥರ ಉಪ್ಪಿಗೆ ನಲ್ಲಿಕಾಯಿನ ತೊಗೊಂಡು ಒಂದು ಅರ್ಧ ಕೆ ಜಿ ನಲ್ಲಿಕಾಯಿ ತಂದು ಉಪ್ಪಿಗೆ ನೆನೆ ಹಾಕಿದ್ದೆ. ಹೋಗ್ತಾ ಬರ್ತಾ ಇದನ್ನು ಒಂದೊಂದು ಸ್ವಲ್ಪ ನಾನು ತಿಂತಾ ಇರ್ತೀನಿ. ನನ್ನ ವೆಯ್ಟ್ ಲಾಸ್ಗೆ ಏನೇನು ಬೇಕು ಅದನ್ನು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ವೆಯ್ಟ್ ಲಾಸ್ಗಂತೂ ದಿನ ನಾನು ಬೆಳಗ್ಗೆ ಹೊತ್ತು ನಲ್ಲಿಕಾಯಿನ ಇನ್ನೊಂದು ಜ್ಯೂಸ್ಗೆ ಆ್ಯಡ್ ಮಾಡ್ತೀನಿ. ಅದು ಯಾವ ಥರ ಆ್ಯಡ್ ಮಾಡ್ತೀನಿ ಅಂತ ಅದನ್ನು ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಫ್ರೆಂಡ್ಸ್, ನಲ್ಲಿಕಾಯಿ ಜ್ಯೂಸ್ ಅಂತೂ ತುಂಬಾ ಹೆಲ್ಪ್ಫುಲ್ಲು ನಮ್ಮ ಸ್ಕಿನ್ಗೆ ಆಗಲಿ ಏರ್ಗೆ ಆಗಲಿ. ಕೊಬ್ಬರಿಎಣ್ಣೆ ಜೊತೆ ಇದನ್ನು ಚೆನ್ನಾಗಿ ಒಣಗಿಸಿ ಪೌಡ್ರ್ ಮಾಡಿ ಕೊಬ್ಬರಿಎಣ್ಣೆಗೆ ಮಿಕ್ಸ್ ಮಾಡಿ ತಲೆಗೆ ಹಾಕೋದ್ರಿಂದನೂ ಕೂದಲು ಚೆನ್ನಾಗಿ ಬರುತ್ತೆ, ತಲೆಯಲ್ಲಿರೋ ಹೊಟ್ಟೆಲ್ಲ ಹೋಗುತ್ತೆ, ಕಣ್ಣಿಗೆ ತುಂಬಾ ತಂಪು ಕೊಡುತ್ತೆ. ಹಾಗೆ ಮತ್ತು ಮಕ್ಕಳಿಗೆ ಕಣ್ಣು ನರದೋಷ ಏನಾದ್ರು ಇದ್ದರೆ ನಲ್ಲಿಕಾಯಿ ನಲ್ಲಿಕಾಯಿನ ಜ್ಯೂಸ್ ಮಾಡಿಕೊಡೋದ್ರಿಂದ ಅದ್ರ ಪೌಡ್ರನ್ನ ಜೇನುತುಪ್ಪದಲ್ಲಿ ನೆಲ್ಲಿಕಾಯಿ ಪೌಡ್ರ್ ಬರುತ್ತಲ್ಲ ಅದನ್ನು ಜೇನುತುಪ್ಪದಲ್ಲಿ ಮಕ್ಕಳು ಕೊಡೋದ್ರಿಂದ ಕಣ್ಣು ತುಂಬಾ ಚೆನ್ನಾಗಿರುತ್ತೆ, ಹಾಗೂ ತಂಪು ಕೊಡುತ್ತೆ ಮತ್ತು ಹಾಗೆ ದೇಹಕ್ಕೆ ತಂಪು ಕೊಡುತ್ತೆ ಇದು. ನನ್ನ ವೆಯ್ಟ್ ಲಾ ನಾನು ನನ್ನ ಬಾಡಿ ತುಂಬ ಹೀಟಿತ್ತು, ಆವಾಗ ನಾನು ನೆಲ್ಲಿಕಾಯಿ ಜ್ಯೂಸನ್ನೇ ಕಂಟಿನ್ಯೂ ಮೂರು ದಿನ ಕುಡಿದೆ. ನನ್ನ ಶೀತ ಆಯಿತು, ಫುಲ್ಲು ಶೀತ ಸ್ಟಾರ್ಟ್ ಆಗಿಬಿಡ್ತು ನನ್ನ ಮೈ. ಮತ್ತು ಶೀತ ಶೀತ ಜಾಸ್ತಿ ಶೀತ ಆಗ್ಬಿಡ್ತು. ಯಾಕಂದರೆ ಒಂದು ಬಾರ ನಾನು ನೆಲ್ಲಿಕಾಯಿ ಜ್ಯೂಸ್ ಕುಡಿದೆ, ಬಾಡಿ ಎಲ್ಲ ಹೀಟೋಗಿ ಶೀತ ಆಯಿತು. ಮತ್ತು ಹಾಗೆ ನನ್ನ ಕಾಲು ರೀತಿ ಎಲ್ಲ ಕಡಿಮೆ ಆಗಿದೆ. ಮತ್ತು ಪುನಃ ಸ್ವಲ್ಪ ಶೀತ ಓವರಾಗಿ ಡಾಕ್ಟ್ರ್ ಶಾಪು ಬೇರೆ ತೋರಿಸ್ಕೊತಾ ಇದ್ದೀನಿ. ಅದೇ ಏನೋ ಮಾಡೋಕ್ಕೋಗಿ ಏನಾಗುತ್ತೆ ಅಂದರೆ ನಾನು ಎಲ್ಲ ರೋಗಕ್ಕೂ ನಲ್ಲಿಕಾಯಿ ಜ್ಯೂಸೇ ಬೆಟ್ಟ, ಅದು ಬೆಟ್ಟದ ನಲ್ಲಿಕಾಯಿ ಫ್ರೆಂಡ್ಸ್. ಬೆಟ್ಟದ ನಲ್ಲಿಕಾಯಿ ಆಲ್ಮೋಸ್ಟು ನಮ್ಮ ಕೊಡಗಿನ ಸೈಡಲ್ಲಿ ಹೇರಳವಾಗಿ ಸಿಗುತ್ತೆ. ಇಲ್ಲೆಲ್ಲ ದುಡ್ಡು ಕೊಟ್ಟು ತೊಗೋಬೇಕು. ನಮ್ಮ ಹಳ್ಳಿ ಸೈಡಲ್ಲೆಲ್ಲ ಹಾಗೆ ಸಿಗುತ್ತೆ. ಕಾಡುಗಳಿಗೆ ಹೋದರೆ ಎಷ್ಟು ಬೇಕು ಒಂದೊಂದು ಮೂಟೆ ಅಂದರೂ ಕಿತ್ಕೊಂಬರ್ತಿದ್ವಿ. ನಾವು ಚಿಕ್ಕವರಿದ್ದಾಗಂತೂ ನಲ್ಲಿಕಾಯಿಗೆ ಈ ಈ ನಲ್ಲಿಕಾಯಿನೇ ತುಂಬಾ ಇಷ್ಟಪಡ್ತಿದ್ವಿ. ಇದನ್ನು ಒಂದು ಮೂರು ನಾಲ್ಕು ದಿನ ಉಪ್ಪಿಗೆ ನೆನೆ ಹಾಕ್ಬಿಟ್ಟು ಹೋಗ್ತಾ ಹೋಗ್ತಾ ತಿಂತಿದ್ವಿ. ಆರೋಗ್ಯ ತುಂಬ ಮತ್ತು ನಮ್ಮ ಜೀರ್ಣಕ್ರಿಯೆಗೂ ತುಂಬಾ ಸಹಾಯಕಾರಿಯಾಗಿರುವಂಥ ನಲ್ಲಿಕಾಯಿ ಜ್ಯೂಸು. ಈ ಜ್ಯೂಸನ್ನ ಹೇಗೆ ಮಾಡೋದಂತ ಬನ್ನಿ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಬೇಕು ಅಂತ ತೊಗೊಂಡಿದ್ದೀರಿ. ಮತ್ತು ಇದನ್ನು ನಾನು ಬೆಳಗ್ಗೆ ಟೈಮ್ ಕುಡಿತೀನಿ. ಬೆಳಗ್ಗೆ ಬಿಸಿನೀರು ಕುಡಿದು ಊಟ ಮಾಡೋಕ್ಕಿಂತ ಮುಂಚೆ ಒಂದು ಲೋಟ ಕುಡಿತಾ ಇದ್ದೀನಿ ಇದನ್ನು. ಇವಾಗ ಬಂದು ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ನಲ್ಲಿಕಾಯಿನ ನಾನು ಈ ಥರ ಇಷ್ಟು ದಪ್ಪಕ್ಕಿರೋ ನಲ್ಲಿಕಾಯಿನ ಹಿಂಗೆ ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ಇದಕ್ಕೆ ಬಂದು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಮತ್ತು ಹಾಗೆ ಕಾಳು ಮೆಣಸು ಮತ್ತು ಹಾಗೆ ಶುಂಠಿ ಒಂದು ಇಂಚು ಚ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಜಾಸ್ತಿ ಶುಂಠಿ ಯೂಸ್ ಮಾಡಿ. ನಾನು ಒಂದು ಇಂಚು ತೊಗೊಂಡಿದ್ದೀನಿ, ಮೂರು ನಲ್ಲಿಕಾಯಿ ತೊಗೊಂಡಿದ್ದೀನಿ. ಇದನ್ನು ಬಂದು ನಾನು ಇದಕ್ಕೆ ಹಾಕೋತಾ ಇದ್ದೀನಿ ಗ್ರೈಂಡ್ಗೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಳ್ಳೆ ಹೆಮಿಯಾಗಿರುತ್ತೆ, ಯಾವುದೇ ಥರ ಕಹಿ ಆಗಿ ಏನೂ ಇರೋದಿಲ್ಲ. ಶುಂಠಿ ಹಾಕಿದೆ, ಮತ್ತು ಈಗ ಕಾಳು ಮೆಣಸು ಹಾಕ್ತಾಯಿದ್ದೀನಿ. ಕಾಳು ಮೆಣಸು ಅಷ್ಟೇ ನಮ್ಮ ವೆಯ್ಟ್ ಲಾಸಿಗೆ, ಶುಂಠಿನೂ ಅಷ್ಟೇ ವೆಯ್ಟ್ ಲಾಸಿಗೆ, ಮತ್ತು ಅದ್ಭುತವಾಗಿ ಚೆನ್ನಾಗಿರುತ್ತೆ. ಡ್ರಿಂಕ್ಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ. ಮತ್ತು ಯಾವುದೇ ಥರ ಸೈಡ್ ಎಫೆಕ್ಟ್ ಅಂತೂ ಸ್ವಲ್ಪನಿಲ್ಲ. ಚೂರೇ ಚೂರು ಉಪ್ಪು ಹಾಕೋತಾ ಇದ್ದೀನಿ. ಈಗ ನಾನು ಇದನ್ನು ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟ ನಾನು ಒಬ್ಳಿಗಾಗೋಷ್ಟು ಮಾಡ್ಕೊಂಡೆ. ಇದನ್ನು ಇವಾಗ ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಹಾಗೆ ಜ್ಯೂಸ್ ರೆಡಿ ಆಯಿತು. ಇದನ್ನು ನಾನು ಒಂದು ಇದಕ್ಕೆ ಹಾಕೊಂಡು ಸೋಸ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ನೆಲ್ಲಿಕಾಯಿ ಜ್ಯೂಸು ರೆಡಿ ಆಯಿತು. ಮತ್ತು ನಾನು ಸ್ವಲ್ಪ ಅರ್ಧ ಲೋಟ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ, ಸಿಹಿ ಹುಳಿ ಖಾರ ಎಲ್ಲ ಮಿಕ್ಸೆಟಾಗಿ ಎಮ್ಮಿ ಎಮ್ಮಿ ಆಗಿದೆ ಜ್ಯೂಸ್ ಮಾತ್ರ. ಫ್ರೆಂಡ್ಸ್, ಇದು ನಲ್ಲಿಕಾಯಿಂದ ಉಪಯೋಗಗಳೇನು ಅಂತಂದರೆ, ಬೆಟ್ಟದ ನಲ್ಲಿಕಾಯಿಂದ ಕಣ್ಣಿನ ಸಮಸ್ಯೆ ಇದ್ದರೆ ಕಣ್ಣಿಗೆ ಅಂದರೆ ಚೂರ್ಣ ಸಿಗುತ್ತೆ, ನಲ್ಲಿಕಾಯಿ ಚೂರ್ಣ ಸಿಗುತ್ತೆ, ಹಾಗೆ ನಲ್ಲಿಕಾಯ್ದು ಪೌಡ್ರು ಸಿಗುತ್ತೆ, ಒಣ ಪೌಡ್ರು ಸಿಗುತ್ತೆ. ಅದನ್ನು ತಂದು ಬಿಸಿನೀರಿಗೆ ಹಾಕಿ ನಲ್ಲಿಕಾಯಿ ಚೂರ್ಣನ ಕುಡಿಯೋದ್ರಿಂದ ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ಮತ್ತು ಹಾಗೆ ನಲ್ಲಿಕಾಯಿ ಪೌಡ್ರು ಅಷ್ಟೇ, ಅದನ್ನು ಜೇನುತುಪ್ಪದ ಜೊತೆಗೆ ಬೆರೆಸ್ಬಿಟ್ಟು ತೊಗೊಳ್ಳೋದ್ರಿಂದನೂ ನಮಗೆ ಅಜೀರ್ಣ ಸಮಸ್ಯೆ ಆಗಲಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಲಿ, ಮತ್ತು ಹೊಟ್ಟೆ ಉಬ್ಬರ ಆಗಲಿ ಇದೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಮತ್ತು ಕೊಬ್ಬರಿ ಎಣ್ಣೆ ಜೊತೆಗೆ ನಲ್ಲಿಕಾಯ್ದು ಇದನ್ನು ನಲ್ಲಿಕಾಯಿನ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಸ್ಟೋರ್ ಮಾಡಿಟ್ಕೊಂಡ್ರೆ ನಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಮತ್ತು ಯಾವುದೇ ಒಂದು ಇದಿರಲ್ಲ. ಹಾಗೆ ಮತ್ತು ನಲ್ಲಿಕಾಯಿ ಪೌಡ್ರನ್ನು ಸ್ವಲ್ಪ ಕಡಲೆ ಹಿಟ್ಟಿನ ಜೊತೆಗೆ ಬೆರೆಸ್ಬಿಟ್ಟು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದನೂ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಬಾಡಿಗೆ ತುಂಬಾ ಬೆಸ್ಟು. ಮತ್ತು ವೆಯ್ಟ್ ಲಾಸ್ ಮಾಡೋರ್ಗಂತೂ ನೆಲ್ಲಿಕಾಯಿ ಜ್ಯೂಸು ತುಂಬ ಅಂದರೆ ತುಂಬಾ ಸಹಕಾರಿಯಾಗಿರೋದಂತೂ. ನಾನಂತೂ ದಿನ ಒಂದೊಂದು ಲೋಟ ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಇರ್ತೀನಿ. ಮತ್ತು ಹಾಗೆ ನೆಲ್ಲಿಕಾಯಿ ಪೌಡ್ರನ್ನು ನನ್ನ ಮಗಳಿಗೆ ಸ್ವಲ್ಪ ಕೊಡ್ತಾ ಇರ್ತೀನಿ ಆವಾಗವಾಗ. ಅದನ್ನು ಜೇನುತುಪ್ಪದ ಜೊತೆ ಮಾಡಿಕೊಡ್ತಾ ಇರ್ತೀನಿ. ಮತ್ತು ಹಾಗೆ ಅದರಲ್ಲಿ ತ್ರಿಫಲ ಚೂರ್ಣ, ನೆಲ್ಲಿಕಾಯಿ, ತಾರೆಕಾಯಿ, ಹೀರೆಕಾಯಿ, ತಾರೆಕಾಯಿ, ನಲ್ಲಿಕಾಯಿ, ಇದು ತ್ರಿಫಲ ಚೂರ್ಣ ಮಾಡಿರ್ತಾರೆ. ಆ ತ್ರಿಫಲ ಚೂರ್ಣನ ನಾನು ವರ್ಷಂಗೆ ಕೊಡ್ತಾ ಇರ್ತೀನಿ. ಯಾಕಂದರೆ ಆ ನೆಲ್ಲಿಕಾಯಿ ತುಂಬಾ ಒಂದು ಬೆಸ್ಟು ಅಂತಲೇ ಹೇಳ್ಬೋದು. ತುಂಬಾ ಪ್ರಯೋಜನಕಾರಿ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ. ನಮಗೆ ಹಳ್ಳಿ ಸೈಡಲ್ಲೆಲ್ಲ ಫ್ರೀಯಾಗಿ ಸಿಗುತ್ತೆ, ಇಲ್ಲೇ ಆದರೆ ದುಡ್ಡು ಕೊಟ್ಟು ತೊಗೋಬೇಕು. ಮತ್ತು ಹಾಗೆ ನಾನು ನೆಲ್ಲಿಕಾಯಿನ ಉಪ್ಪಿಗೆ ಹಾಕಿ ನೆನೆಸಿಟ್ಕೊತೀನಿ. ಉಪ್ಪಿನಕಾಯಿ ಚೆನ್ನಾಗಿರುತ್ತೆ, ಹಾಗೆ ತೊವೆ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ಡ್ರೈ ಮಾಡಿ ಒಣಗಿಸಿಟ್ಕೊಂಡು ನಮಗೆ ಬೇಕಾದಾಗ ಉಪ್ಪಿನಕಾಯಿ ಮಾಡ್ಕೋಬೋದು ಬೆಟ್ಟದ ನೆಲ್ಲಿಕಾಯಿಂದ. ಮತ್ತು ಹಾಗೆ ಉಪ್ಪಿಗೆ ನೆನೆಸಿ ಬಾಯೆಲ್ಲ ಕೆಟ್ಟ ಸ್ಮೆಲ್ ಬರ್ತಾ ಇರ್ತದೆ ಕೆಲವ್ರಿಗೆ. ಆವಾಗ ಏನಂದರೆ ಬೆಟ್ಟದ ನೆಲ್ಲಿಕಾಯಿನ ಉಪ್ಪಿಗೆ ನೆನೆಸಿಟ್ಟಿರ್ತಾರಲ್ಲ, ಅದನ್ನು ಒಂದೊಂದನ್ನು ಡೈಲಿ ಹಾಕೊಳ್ಳೋದ್ರಿಂದನ ಬಾಯಲ್ಲಿರೋ ಒಂದು ಕೆಟ್ಟ ಸ್ಮೆಲ್ ಹೋಗುತ್ತೆ.
ನಾನು ಆಲ್ಮೋಸ್ಟು ನಲ್ಲಿಕಾಯಿ ಸೀಸನ್ ಬಂದಾಗ ಈ ಥರ ಉಪ್ಪು ತಗೊಬಂದು ಉಪ್ಪಿಗೆ ಹಾಕಿ ನಾನು ನೆನೆಸಿಟ್ಕೊತೀನಿ. ನೋಡಿ ಇಲ್ಲಿ ಈ ಥರ ಉಪ್ಪಿಗೆ ಹಾಕಿ ನಾನು ಅದನ್ನು ಗಾಜಿನ ಬಾಟ್ಲಿಗೆ ಹಾಕಲಿಲ್ಲ, ಹಾಗೇ ಇಟ್ಬಿಟ್ಟಿದ್ದೀನಿ. ಇದು ನೋಡಿ ಚೆನ್ನಾಗಿ ಉಪ್ಪು ಹಿಡ್ದಿದೆ ಇದು ಉಪ್ಪಿನಕಾಯಿ. ಮತ್ತು ಹಾಗೆ ನಾನು ಹೋಯ್ತಾ ಬರ್ತಾ ದಿನಕ್ಕಂತ ನನಗೆ ನಲ್ಲಿಕಾಯಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಈ ಥರ ಉಪ್ಪಿನ ಹಾಕಿ ಬೆಟ್ಟದ ನಲ್ಲಿಕಾಯಿ ಅಂತೂ ನನ್ನ ಒಂದು ಫೇವ್ರೇಟ್. ಚಿಕ್ಕ ವಯಸ್ಸಲ್ಲಂತೂ ತುಂಬಾ ತಿಂತಾಯಿದ್ದೆ. ಇವಾಗ ಇಲ್ಲಿ ದುಡ್ಡು ಕೊಟ್ಬಿಟ್ಟು ತೊಗೊಬೇಕಲ್ಲ ಅಂತ ಸ್ವಲ್ಪ ಆಗ ಅರ್ಧ ಕೆ ಜಿ ಒಂದು ಕೆ ಜಿ ತೊಗೊತೀವಿ. ಹಳ್ಳಿ ಸೈಡಲ್ಲಿ ಹೋದ್ರಂತೂ ಒಂದೊಂದು ಚೀಲ ಕುಯ್ಕೊಂಬರ್ಬೋದು, ಯಾಕಂದರೆ ಫ್ರೀಯಾಗಿರುತ್ತೆ ಬೆಟ್ಟದ ನೆಲ್ಲಿಕಾಯಿ. ಕಾಡಲ್ಲಿ ಬೆಳೆಯೋದ್ರಿಂದ ತುಂಬಾ ಸಹಕಾರಿಯಾಗಿರೋದು. ಹಾಗೆ ನಮ್ಮ ಬಾಡೀಲಿ ತುಂಬ ಹೀಟಿದ್ದರೆ ಡೈಲಿ ಒಂದು ಜ್ಯೂಸ್ ಕುಡ್ಕೊಂಬಂದ್ರೂ ಬೇಗನೆ ನಮ್ಮ ಬಾಡಿ ಹೀಟ್ ಕಡಿಮೆ ಆಗುತ್ತೆ. ನನಗೆ ಆಲ್ಮೋಸ್ಟ್ ನನ್ನ ಬಾಡಿ ಹೀಟ್ ನಾನು ಕಡಿಮೆ ಮಾಡಿದ್ದೆ ಈ ಜ್ಯೂಸಿಂದ. ಯಾಕಂದರೆ ನನಗೆ ತುಂಬಾ ಬಾಡಿ ಹೀಟಾಗಿತ್ತು. ಆಗ ಡೈಲಿ ಒಂದೊಂದು ಲೋಟ ಇದನ್ನ ಕುಡ್ಕೊಂಡು ಬಂದೆ. ನೀವು ಶುಂಠಿ ಕಾಳುಮೆಣಸು ಏನು ಹಾಕ್ತೋದ್ರು ಹಾಗೆ ಒಂಚೂರು ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡಿ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೂಸ್ ಹೇಗಿದೆ ಅಂತ ನಾನು ಇನ್ನೊಂದು ಸುಮ್ಮನೆ ಟ್ರೈ ಮಾಡ್ತೀನಿ. ಮತ್ತು ತುಂಬಾ ರಾಮಬಾಣ ಎಲ್ಲ ಔಷಧಿಗಳಿಗೆ. ಮತ್ತು ನೀವು ಕೂದಲಿಗೆ ಹಾಗೆ ಅಪ್ಲೈ ಮಾಡ್ದೋದ್ರೂ ಜ್ಯೂಸ್ ಕುಡ್ಕೊಬಂದ್ರೂ ನಮ್ಮ ಕೂದಲು ಉದ್ ಕೂದಲು ಉದುರೋದೆಲ್ಲ ನಿಂತ್ಕೋಗುತ್ತೆ. ಮತ್ತು ಹಾಗೆ ನಮ್ಮ ಜೀರ್ಣ ಸಮಸ್ಯೆ, ಹೊಟ್ಟೆ ಉಬ್ಬರ ಎಲ್ಲ ಒಂದು ಬೆಸ್ಟು ಔಷಧಿ ಅಂತ. ಯಾಕಂದರೆ ಆಯುರ್ವೇದಿಕ್ ಅಂಗಡಿಗಳಿಗೆ ಹೋದ್ರೂ ನಮ್ಗೆ ಇದೇ ಥರದ್ದು ಚೂರ್ಣಗಳು ಕೊಡ್ತಾರೆ. ನೀರಿಗೆ ಹಾಕೊಂಡು ಕುಡೀರಿ, ಬಿಸಿನೀರಿಗೆ ಹಾಕೊಂಡು ಕುಡೀರಿ ಅಂತ ನಲ್ಲಿಕಾಯಿ ಚೂರ್ಣಗಳು ಎಲ್ಲ ಆಯುರ್ವೇದಿಕ್ ಶಾಪ್ಗಳಲ್ಲೂ ಖಂಡಿತ ಕೊಡ್ತಾರೆ ಡಾ ಡಾಕ್ಟ್ರುಗಳು ಮಾತ್ರ. ಅಷ್ಟು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.